ನನ್ನ ಹೆಸರು ಅಂಜನೇ ಅಂತ, ಹೊಳಲ್ಕೆರೆ ತಾಲೂಕು, TM Egnur. ನಮ್ಮದು 2 ವರ್ಷ 8 ತಿಂಗಳ ಅಡಿಕೆ ಗಿಡ. ನಾವು ಅಜ್ಜಂಪುರದ ಹತ್ರ ಕಾಟಿಗ್ನೇರೆಯಿಂದ ಬೇವಿನ ಹಿಂಡಿ ತಂದಾಕ್ತೀವಿ. ಒಂದು ಮೂರು ಟೈಮ್ ಕೊಟ್ಟಿದ್ದೀನಿ ಬೇವಿನ ಹಿಂಡಿನ. ಕೊಟ್ಮೇಲೆ ಗಿಡ ಸ್ವಲ್ಪ ಚೆನ್ನಾಗಿದ್ದಾವೆ. ಈ ಗೊಣ್ಣೆ ಹುಳ ಮತ್ತು ಗಂಟು ರೋಗ, ಒಂದು ರೋಗ ಶಿಲೀಂಧ್ರ ನಾಶಕ ಟೈಪ್ ವರ್ಕ್ ಆಗುತ್ತೆ, ಚೆನ್ನಾಗಿ ವರ್ಕ್ ಆಗುತ್ತೆ. ನಾನು ಸ್ವಲ್ಪ ಈ ನಾರಾಯಣ ರೆಡ್ಡಿ ಅವ್ರ ಪುಸ್ತಕ ಎಲ್ಲ ಓದಿ ಬೇವಿನ ಹಿಂಡಿ ಮಹತ್ವನ ತಿಳ್ಕೊಂಡು ಗಿಡ ಇಡೋದ್ಕಿಂತ ಮುಂಚೆನೆ ಟ್ರೈಕೋಡರ್ಮ, ಬೇವಿನ ಹಿಂಡಿ ಎಲ್ಲ ಮಿಕ್ಸಪ್ ಮಾಡಿ ಕೊಟ್ಟಿದ್ದೀನಿ. ಅವರು ಸರ್ ಅಜ್ಜಂಪುರದವ್ರು, ಅವರು ಪ್ರಸಾದ್ ಸರ್ ಹತ್ರ ಒಂದು ಎರಡು ಮೂರು ಸತಿ ಮಾತಾಡಿದ್ದೀನಿ. ಅವ್ರು ಒಳ್ಳೆ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿದ್ರು. ಊರಿಗೇನೆ ನಮ್ಗೆ ಕಮ್ಮಿ ಕಡಿಮೆ ಕ್ವಿಂಟಲ್ ಆದ್ರೂ ಕೂಡ ನಮಗೆ ಗಾಡಿಲೇ, ಪಾಪ ಅವ್ರ ಗಾಡಿಲೇ ಕಳ್ಸಿದ್ರು ನನಗೆ. ಎರಡರಿಂದ ಮೂರು ಟೈಮ್ ಕೊಟ್ಟಿದ್ದೇನೆ ಅಡಿಕೆ ಗಿಡಕ್ಕೆ. ಈ ಬೇವಿನ ಹಿಂಡಿ ಕೊಡೋದ್ರಿಂದ ಏನಾದ್ರೂ ಸ್ಮೆಲ್ಗೆ ಕೆಲವು ರೋಗಗಳು ಅವಾಯ್ಡ್ ಆಗ್ತವೆ. ಅವು ತುಂಬಾ ಜನ ಅನುಭವಿ ಕೃಷಿಕರು ಹೇಳಿದರೆ, ನಾವು ನಮ್ಮ ಭಾಗದಲ್ಲಿ ಕಡಿಮೆನೇ ಯೂಸ್ ಮಾಡೋದು. ಅದನ್ನ ನಾನು ಅವ್ರ ಹತ್ರ ತಿಳ್ಕೊಂಡು ನಾನು ಕೆಲವೊಂದು ಗಿಡಗಳಿಗೆ ಚೆನ್ನಾಗಿ ಆಗಿದಾವೆ. ಈ ರೋಗನೂ ನಮ್ಮ ತೋಟದಲ್ಲಿ ಕಡಿಮೆನೆ. ಈ ಸುಳಿ ರೋಗ ಅವೆಲ್ಲ ಬೇರೆ ಹೋಲಿಸ್ಕೊಂಡ್ರೆ ಇಲ್ಲಿ ಕಡಿಮೆ. ಒಂದ್ಸತಿ ಮಾತ್ರ ಮೈಟ್ಸ್ ಆಗಿತ್ತು ಅಷ್ಟೇ, ವೈಟ್ ಮೈಟ್ಸ್. ಅದಕ್ಕೆ ಒಂದ್ಸತಿ ಕೆಮಿಕಲ್ ಸ್ಪ್ರೇ ಮಾಡಿದ್ದೆ. ಅದು ಬಿಟ್ರೆ ಮತ್ತೆ ನಾನು ಏನೂ ಸ್ಪ್ರೇ ಕೊಟ್ಟಿಲ್ಲ. ಮತ್ತೆ ಕೆಮಿಕಲ್ ಗೊಬ್ಬರನೂ ನಾನು ಏನೂ ಯೂಸ್ ಮಾಡಿಲ್ಲ. ಬೇವಿನ ಹಿಂಡಿ ಮತ್ತೆ ಗಂಜಲ ಮತ್ತೆ ಈ ಸಗಣಿದು ಲಿಕ್ವಿಡ್ ಮಾಡಿ ಕೊಡ್ತೀನಿ. ಇಷ್ಟು ಕೊಟ್ರೆ ಮತ್ತೆ ಹೋದ್ ಸತಿ ಮಾತ್ರ ಸ್ವಲ್ಪ ಕುರಿ ಗೊಬ್ಬರ ಕೊಟ್ಟಿದ್ದೆ. ಅಷ್ಟು ಬಿಟ್ರೆ ಇದುವರೆಗೂ ಮತ್ತೆ ಏನು ಯಾವುದೇ ರೀತಿ ಲಿಕ್ವಿಡ್ ಗೊಬ್ಬರ ಏನು ಜಾಸ್ತಿ ಕೊಟ್ಟಿಲ್ಲ ನಾನು. ಬೇರೆ ರೈತರಿಗೆ ಅಂದ್ರೆ ಅಡಿಕೆ ಗಿಡಕ್ಕೆ ಮ್ಯಾಕ್ಸಿಮಮ್ ಬೇರೆ ಗೊಬ್ಬರ ಕೊಡ್ತೇವೋ ಬಿಡ್ತೇವೋ ಗೊತ್ತಿಲ್ಲ, ಬೇವಿನ ಹಿಂಡಿ ಕೊಡ್ಲೇಬೇಕು ಅನ್ನೋದು ನಮ್ ಕಾನ್ಸೆಪ್ಟು. ಯಾಕೆ ಅಂದ್ರೆ ರೋಗ ವಿಪರೀತ ಆಗ್ಬಿಟ್ಟೈತಿ ಈಗ. ಅಡಿಕೆ ಗಿಡ ರೋಗ ಇಟ್ರೇನೆ ರೋಗ. ಸ್ಟಾರ್ಟಿಂಗ್ ನಾವು ಗುಂಡಿ ಏನ್ ತೆಗಿತೀವಲ್ಲ, ಅದಕ್ಕೆ ಸ್ವಲ್ಪ ಬೇವಿನ ಹಿಂಡಿ ಹಾಕಿ ಕೊಟ್ಬಿಟ್ರೆ ಮಾತ್ರ ತುಂಬಾ ಚೆನ್ನಾಗ್ ಬರುತ್ತೆ. ವರ್ಷಕ್ಕೆ ಒನ್ ಟೈಮ್ ಆದ್ರೂ ಕೊಡ್ಬೇಕು. ಅದ್ರ ಸ್ಮೆಲ್ಗೆ ಕೆಲವು ಮೈಟ್ಸ್ ದೂರ ಆಗ ಅಂತ ಚಾನ್ಸ್ ಐತೆ. ಅದ್ ನಾವ್ ಯಾರು ಇದ್ ಮಾಡ್ತಾ ಇಲ್ಲ. ಸುಮ್ನೆ ಏನೋ ಒಂದ್ ಮಾಡೋದು, ಗೊಬ್ಬರ ಕುರಿ ಗೊಬ್ಬರ ಸಿಗುತ್ತೆ, ಅದ್ ಹಾಕತ್ತೆ, ಗೌರ್ಮೆಂಟ್ ಗೊಬ್ಬರ ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ತಾ ಇದೀವಿ. ಬೇವಿನ ಹಿಂಡಿ ಯೂಸ್ ಮಾಡ್ತಿಲ್ಲ. ಕುರಿ ಗೊಬ್ಬರ, ಈ DAP ಏನು ಯೂಸ್ ಮಾಡ್ತೀವೋ ಅಷ್ಟೇ ಪ್ರಮಾಣ ಸ್ವಲ್ಪ ಬೇವಿನ ಹಿಂಡಿಗೆ ಒತ್ತು ಕೊಟ್ರೆ ಕೆಲವು ರೋಗಗಳು ಕಡಿಮೆ ಆಗ್ತವೆ. ಇದಕ್ಕೆ ಹೇಳ್ಬೇಕು ಅಂದ್ರೆ ನಮ್ದು ಸ್ವಲ್ಪ ನಾನು ನೋಡ್ದಂಗೆ ತುಂಬಾ ಸ್ಪ್ರೇ ಕೊಡ್ತಿದ್ದಾರೆ ನಮ್ಮ ವಯಸ್ಸಿನ ಗಿಡಗಳಿಗೆ. ನಾನು ಅಷ್ಟು ಕೊಟ್ಟಿಲ್ಲ. 2.5 ವರ್ಷಕ್ಕೆ ನಾನು ಮೈಟ್ಸ್ ಅಂತ ಒಂದೇ ಟೈಮ್ ಹೊಡೆದಿರೋದು. ಬೇವಿನ ಹಿಂಡಿ ನವೆಂಬರಲ್ಲಿ ಕೊಟ್ಟಿದ್ದೀನಿ. ಟೈಮ್ ಆದ್ರೆ ಮತ್ತೆ ಮುಂಗಾರು ಮಳೆ ಈ ಜೂನ್ ಟೈಮಲ್ಲಿ ಒಂದ್ಸರಿ ಕೊಡ್ತೀನಿ.